ಇವತ್ತು ನಾವು ಪ್ರತ್ಯಕ್ಷವಾಗಿ ಇದನ್ನ ನಾವು ಕೂಡ ನೋಡಬೇಕು, ಅವ್ರ ನೋವಲ್ಲಿ ನಾವು ಕೂಡ ಪಾಲ್ದಾರರಾಗಬೇಕು, ಅವ್ರ ನೋವಲ್ಲಿ ನಾವು ಜೊತೆ ನಿಲ್ಬೇಕು ಅಂತೇಳಿ ನೀವು ಕೊಟ್ಟಂತ ಒಂದು ಹೊತ್ತಿನ ಅನ್ನದ ಋಣ ತೀರಿಸ್ಲಿಕ್ಕೆ ಇವತ್ತು ಕಾಡಿಗೆ ನಾವು ಬಂದಿದ್ದೀವಿ. ಕಳೆದ ಒಂದು ದಶಕಗಳಿಂದನೂ ಕೂಡ ಅನುಭವಿಸ್ತಿರ್ತಕ್ಕಂಥ ನರಕ ಯಾತನೆಯನ್ನ ನಾವು ಕಣ್ಣಾರೆ ನಾವು ನೋಡಬೇಕು ಅಂತ ಪ್ರತ್ಯಕ್ಷವಾಗಿ ಇದನ್ನ ಒಂದು ಗ್ರೌಂಡ್ ರಿಪೋರ್ಟ್ ಏನಿದೆ, ಏನಾಗ್ತಿದೆ ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷ ಅಂದ್ರೆ ಯಾವ ರೀತಿ ಬರ್ತಿದಾವೆ, ಹೆಂಗೆ ಬೆಳೆ ಹಾನಿ ಆಗ್ತಾ ಇದೆ, ಯಾವ ರೀತಿ ಪ್ರಾಣ ಹಾನಿ ಆಗ್ತಾ ಇದೆ, ಇದಕ್ಕೆ
ಸರ್, ಟ್ರಂಚು ಟ್ರಂಚ್ ಮಾಡಕ್ ಮುಂಚೆಗೆ ಈ ಪಿಟಿ ಹಾಕಕ್ ಮುಂಚೆಗೆ ಏನಾಯ್ತಿತ್ತು, ಹತ್ತಗೊಂದು ನಾಲ್ಕು ಇತ್ತಗೊಂದು ನಾಲ್ಕು ಎತ್ತೆತ್ತಾಗೆ ದಿಕ್ಕಪಾಲ ಹೋಯ್ತಿದ್ದು. ಈಗ ಏನಾಗಿದೆ ಅಂದ್ರೆ ಸುತ್ತ ರೈಲ್ವೆ ಬ್ಯಾರಿಗೇಡ್ ಆಗ್ಬಿಟ್ಟು ತಕ ಬಂದು ಇಲ್ಲಿ ಸ್ಟಾಪ್ ಮಾಡ್ಬಿಟ್ಟಾರ.
ಓಕೆ
ಮೇಯ್ನ್ ಗೇಟು ಇದೆ ಸರ್, ಇಲ್ಲಿ ತೆಗೀತು ಅಂದ್ರೆ ಮೈಸೂರು ಚಿತ್ ಚೈತ್ರವನ ಹಾಂ ಅಲ್ಲಿಗೆ ಬರೋದು ಇಲ್ಲಿ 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 ಬಿಟ್ರೆ ಇನ್ನೆಲ್ಲೂ ಇಲ್ಲ.
ಹಾ
ಈಗ ಲಂಕೆಯಲ್ಲಿ ರೈಲ್ವೆ ಕಂಬಿ ಮಾಡ್ಬೇಕು. ಇಲ್ಲಿ ಹೋಮ್ ಸ್ಟೇ ಆಗಿರೋದ್ರಿಂದ ಅವರು ಒಂದು ಒಂಬತ್ತು ಗಂಟೆಗೆ ರೆಡಿ ಆಫ್ ಮಾಡ್ಬೇಕು. ಇವು ಅವರು ಹನ್ನೆರಡು ಗಂಟೆ ಆದರೂ ಆಫ್ ಮಾಡಲ್ಲ. ನಾವು ಎಷ್ಟೇ ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ. ನಮಗೆ ತುಂಬ ತೊಂದರೆ ಆಗಿದೆ. ಕಾಡು ಪ್ರಾಣಿಗಳು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರಬೇಕಾದ್ರೆ ಆ ಸೌಂಡ್ಗಳು ನಮ್ಗೆ ಏನು ಕೇಳಿಸಲ್ಲ.
ಆನೆಗಳು ಈಚೆ ಬರ್ದಿರೋದ್ರಿಂದ ಬ್ಯಾರಿಕೇಡ್ ಒಂದು ಹಾಕೋದ್ರಿಂದ ಅಟ್ಲೀಸ್ಟ್ ಈ ಸಮಸ್ಯೆ ನೈಂಟಿ ಪರ್ಸೆಂಟ್ ಸಾಲ್ವ್ ಮಾಡ್ಬೋದಾ?
ಆಗುತ್ತೆ ಸರ್, ಆಗುತ್ತೆ ಸರ್, ಆಗುತ್ತೆ ಖಂಡಿತ.
ಬಂಡೀಪುರ ಹಾಗೂ ನಾಗರಹೊಳೆ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶಗಳು. ದೇಶದಲ್ಲೇ ಅತಿ ಹೆಚ್ಚು ಹುಲಿ ಸಂತತಿ ಇರುವ ಸ್ಥಳಗಳು. ಇಲ್ಲಿ ಹುಲಿಗಳು, ಆನೆಗಳು ಸುರಕ್ಷಿತವಾಗಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದ್ರೆ ಮಾನವ ಎಂಬ ಪ್ರಾಣಿ ಮಾತ್ರ ಭಯದಲ್ಲೇ ಜೀವನ ನಡೆಸುತ್ತಿರೋದಂತೂ ನೂರಕ್ಕೆ ನೂರರಷ್ಟು ಸತ್ಯ. ಜಮೀನುಗಳಿಗೆ ಹೋಗಿ ನೆಮ್ಮದಿಯಾಗಿ ಕೆಲಸ ಮಾಡಲು ಆಗುತ್ತಿಲ್ಲ. ರಾತ್ರಿ ವೇಳೆ ಮನೆಯಿಂದ ಹೊರಗೆ ಬರಲು ಸಾಧ್ಯವಾಗುತ್ತಿಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಯಾವಾಗ ಏನು ಎಂಬ ಆತಂಕ. ಈ ನಡುವೆ ಅಲ್ಲಲ್ಲಿ ಪ್ರಾಣಹಾನಿ, ಸಾರ್ವಜನಿಕರ ಆಸ್ತಿಪಾಸ್ತಿಗೆ ಹಾನಿಗಳು ಸಂಭವಿಸುತ್ತಿದ್ದು, ಕಾಡಂಚಿನ ಭಾಗದ ಜನರ ಸ್ಥಿತಿ ಹೇಳತೀರದಾಗಿದೆ. ಕಾಡಂಚಿನ ಗ್ರಾಮಗಳತ್ತ ಪ್ರಾಣಿಗಳು ಬರುತ್ತಿರೋದ್ಯಾಕೆ? ಕಾಡಿನ ಯಾವ ಭಾಗದಿಂದ ನಾಡಿಗೆ ಲಗ್ಗೆ ಇಡುತ್ತಿವೆ? ಅರಣ್ಯದಂಚಿನ ಗ್ರಾಮಗಳ ಜನರ ಸ್ಥಿತಿ ಹೇಗಿದೆ? ಎಸ್, ಹುಲಿಗಳು, ಆನೆಗಳು ಇತ್ತೀಚೆಗೆ ಕಾಡು ಬಿಟ್ಟು ಕಾಡಂಚಿನ ಗ್ರಾಮಗಳೆಡೆ ಬರುತ್ತಿವೆ. ಗ್ರಾಮಗಳಲ್ಲಿ ಜಾನುವಾರುಗಳು ಹಾಗೂ ಮಾನವರ ಮೇಲೆ ದಾಳಿ ಮಾಡಿ ಅವರ ಸಾವಿಗೂ ಕಾರಣವಾಗುತ್ತಿವೆ. ಇದಕ್ಕೆ ನಿದರ್ಶನವೆಂಬಂತೆ ತಿಂಗಳಲ್ಲಿ ಇಬ್ಬರ ಮೇಲೆ ದಾಳಿ ಮಾಡಿರುವ ಹುಲಿ ಒಬ್ಬ ರೈತನ ಸಾವಿಗೆ ಕಾರಣವಾಗಿದ್ರೆ ಮತ್ತೊಬ್ಬ ರೈತ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾನೆ. ಇನ್ನು ಆನೆಗಳ ಕಾಟ ಹೇಳತೀರದಾಗಿದೆ. ಕಷ್ಟಪಟ್ಟು ಬೆಳೆದ ಬೆಳೆಗಳು ಆನೆಗಳ ಪಾಲಾಗುತ್ತಿದ್ದು ರೈತ ಬದುಕುವುದೇ ದುಸ್ತರವಾಗಿದೆ.
ಇದನ್ನ ಕಣ್ಣಾರ ನೋಡಿ ರೈತರ ಅಹವಾಲು, ಅವರ ನೋವು, ಸಂಕಷ್ಟ ಅರಿತಿರುವ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಇದಕ್ಕೆ ಕಾರಣವೇನು? ಅರಣ್ಯಾಧಿಕಾರಿಗಳು ಎಡುತ್ತಿರೋದೆಲ್ಲಿ? ನಿಜವಾಗ್ಲೂ ಕಾಡಂಚಿನ ಗ್ರಾಮದ ಜನರು ಏನೆಲ್ಲ ತೊಂದರೆ ಅನುಭವಿಸುತ್ತಿದ್ದಾರೆ? ಕಾಡಿನಲ್ಲಿ ಮಾನವನ ಹಸ್ತಕ್ಷೇಪ ಇದೆಯಾ? ಹುಲಿ ಆನೆಗಳು ಕಾಡು ಬಿಟ್ಟು ನಾಡಿಗೆ ಬರುತ್ತಿರೋದ್ಯಾಕೆ? ಪ್ರವಾಸೋದ್ಯಮದ ಹೆಸರಲ್ಲಿ ಕಾಡಿನಲ್ಲಿ ನಡೆಯುತ್ತಿರುವ ಅಕ್ರಮಕ್ಕೆ ರೆಸಾರ್ಟ್ಗಳೇ ಕಾರಣನ? ಈ ಎಲ್ಲದರ ಬಗ್ಗೆ ಸತ್ಯ ಅರಿಯಲು ಸರಗೂರು ತಾಲೂಕಿನ ವಲಯ ವ್ಯಾಪ್ತಿಗೆ ಬರುವ ಬಂಡೀಪುರ ಅರಣ್ಯ ಹೆಬ್ಬಾಗಿಲಿನಲ್ಲಿ ರಿಯಾಲಿಟಿ ಚೆಕ್ ನಡೆಸಿತು. ಬಂಡೀಪುರ ಹೆಬ್ಬಾಗಿಲಿನಲ್ಲಿ ಭೂಮಿಪುತ್ರ ರಿಯಾಲಿಟಿ ಚೆಕ್. ತಡರಾತ್ರಿ ಸ್ಥಳೀಯರ ಜೊತೆಗೂಡಿ ದಟ್ಟಾರಣ್ಯದಲ್ಲಿ ಪರಿಶೀಲನೆ. ಕಾಲ್ನಡಿಗೆಯಲ್ಲೇ ಕಾಡಿಗೆ ತೆರಳಿ ವಾಸ್ತವ ಸ್ಥಿತಿ ಅವಲೋಕನ. ಕಾಡಿನಲ್ಲಿ ತಮ್ಮ ಟೆರಿಟರಿಯಲ್ಲಿ ಸ್ವಚ್ಛಂದವಾಗಿ ಓಡಾಡುತ್ತಿದ್ದ ಹುಲಿಗಳು ಇತ್ತೀಚೆಗೆ ಕಾಡಂಚಿನ ಜನವಸತಿ ಪ್ರದೇಶಗಳಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತಿವೆ. ಕಾಡು ಬಿಟ್ಟು ಆನೆಗಳು ಊರಿಗೆ ಲಗ್ಗೆ ಇಡುತ್ತಿವೆ. ಇದಕ್ಕೆ ಕಾರಣವೇನು? ಕಾಡಂಚಿನ ಜನರು ಹೇಳೋದೇನು? ಈ ಎಲ್ಲದರ ಬಗ್ಗೆ ಮಾಹಿತಿ ಕಲೆ ಹಾಕಿ ಸರಗೂರಿನಿಂದ ಹಳೆ ಹೆಗ್ಗುಡಿಲು, ಹಳೆಯೂರು ಮಾರ್ಗ ಮೂಲಕ ಹಾದು ಹೋಗುವ ಬಂಡೀಪುರ ಹೆಬ್ಬಾಗಿಲಿಗೆ ತೆರಳಿ ವಾಸ್ತವ ಸ್ಥಿತಿ ಅರಿತರು. ಆನೆಗಳು ಯಾವ ಭಾಗದಿಂದ ಜಾಸ್ತಿ ಬರ್ತಿವೆ? ಕಾಡಂಚಿನಲ್ಲಿ ಅಳವಡಿಸಿರುವ ರೈಲ್ವೆ ಬ್ಯಾರಿಕೇಡ್ಗಳು ನಿಜವಾಗ್ಲೂ ಪ್ರಯೋಜನಕ್ಕೆ ಬರ್ತಿದ್ಯಾ? ರಾಜ್ಯದ ಜನರಿಗೆ ನಿಜವಾಗ್ಲೂ ಕಾಡಂಚಿನಲ್ಲಿ ಏನಾಗುತ್ತಿದೆ ಎಂಬುದರ ಸತ್ಯಾಂಶ ತಿಳಿಸಲು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ಸ್ಥಳೀಯರ ಜೊತೆಗೂಡಿ ರಿಯಾಲಿಟಿ ಚೆಕ್ ನಡೆಸಿದ್ರು.
ಹೋಗೋ ಇಲ್ಲಿಂದನೇ ಮಾಮೂಲಿ ಆ ಕಡೆ ಸುತ್ತಮುತ್ತ ಊರಿಗೆ ಬರೋದೆಲ್ಲ ಅಲ್ಲಿಂದನೇ.
ಮೂರನೇ ದೇಶ. ಈಗ ಸರ್, ಈಗ ನಾನು ಹೇಳೋದು ಮೇನ್ ಮೂಲ ಇದೆ. ಲಂಕೆದಲ್ಲಿ ಹೋಗಿ ಹಾಕಿದ್ರೆ ಪ್ರಯೋಜನವೇನ? ಈಗ ಇದು ನಮ್ಮ ಊರ್ದು ಊರ್ ಬಾಗಿಲು ಗೇಟು.
ಅಣ್ಣ ಬರ್ತಾರ?
ಇಲ್ಲಿ ಇಲ್ಲೇ ಇಲ್ಲಿ ಬಂದ್ ಮಾಡಿದ್ರೆ ತಾನೆ ಇನ್ ಮುಂದಕ್ಕೆ ಎಲ್ಲೋ ಹೋಗಕ್ಕದ್ದು, ಒಳಗಡೆ ಎಲ್ಲೋ ಹೋಗಕ್ಕದ್ದು.
ಹಾ, ಮರೆ ಹೊಡಿತಾವ್ರ. ಅಲ್ಲಿಗೆ ಬರ್ತೀವಿ, ಅಲ್ಲಿಗೆ ಬರ್ತೀವಿ, ಹಂಗೆ.
ಅವ್ರು ಹೇಳ್ತಾರ ಅಲ್ಲಿ ಸಮಸ್ಯೆ ಇಲ್ಲಿ ಸಮಸ್ಯೆ ಅಂತಾರ.
ಹಾ, ಅಲ್ಲಿಗೆ ಬರ್ತೀವಿ, ಅಲ್ಲಿಗೆ ಬರ್ತೀವಿ.
ಮೊದಲು ನಮ್ಗೆ ಇಂಪಾರ್ಟೆಂಟ್ ಆಗಿ ಇಲ್ಲಿ ಸಮಸ್ಯೆ ಪರಿಹಾರ ಆಗ್ಬೇಕು.
ನಮ್ಗೆ ಹೋಗೋಣ ಬರ್ತೀವಿ.
ಇಲ್ಲಿ ಇಲ್ಲಿ
ಇಲ್ಲಿ ರೈಲ್ ಕಮ್ಮಿ ಮಾಡಿದ್ರೆ ಹಂಡ್ರೆಡ್ ಏಯ್ಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ ಆನೆ. ಇವಾಗ ಒಳಗಡೆ ಹೋಗೋದೇ ಇಲ್ಲ.
ರೈಲ್ ಕಂಬಿ ಹಾಕ್ತು ಅಂದ್ರ ಈ ಫಾರೆಸ್ಟ್ಗೆ ಎಷ್ಟು ಸಮಸ್ಯೆನೂ ಇಲ್ಲ
ಯಾತಕ್ಕೆ ಇಷ್ಟು ದಿನ ಇಷ್ಟು ವರ್ಷ ಇಲ್ಲಿ ರೈಲ್ ಕಂಬಿ ಹಾಕೋದ್ರಲ್ಲಿ ವಿಳಂಬ ಆಗ್ತಾ ಇದೆ?
ಸಾರ್. ಇವ್ರು ಹೇಳ್ತಾರ, ಮಳಿಯೂರು ಅವ್ರು ಹೇಳ್ತಾರ ನಮಗ್ ಸೇರಲ್ಲ ಅಂತಾರ, ಇವರು ನಮಗ್ ಸೇರಲ್ಲ ಅಂತಂತಾರ.
ಹ್ಮ್
ಹಾ
ಇದು ಸರ್, ಇದು ಲೋಕಲ್, ಇದು ಇದು ಪ್ರಾಜೆಕ್ಟ್ ಅಲ್ಲ.
ಹ್ಮ್ ಹ್ಮ್
ಲೋಕಲ್ಗೆ ಅನುದಾನ ಬರ್ತಾ ಇಲ್ಲ ಅಂತ ಇವರು.
ಓಕೆ.
ಇದು ಪ್ರಾಜೆಕ್ಟ್ ಸೇರ್ಸ್ಕೊಂಡ್ರೆ ಅನುದಾನ ಬರುತ್ತೆ, ಅವರಿಂದ ಮಾಡ್ಬೋದು, ಎಷ್ಟು ಅನುದಾನ ಬರುತ್ತೆ ಅನ್ನೋ ಒಂದು ವೈಯಕ್ತಿಕ ಇವ್ರ ಕಚ್ಚಾಟಕ್ಕೆ ನಮ್ಮನ್ನು ಬಲಿ ಮಾಡ್ತಾರೆ.
ಹ್ಮ್ ರೈಟ್.
ಸುಮಾರು ಎರಡು ಮೂರು ಕಿಲೋಮೀಟರ್ ವರೆಗೆ ಕಾಲ್ನಡಿಗೆಯಲ್ಲೇ ಕಾಡಿಗೆ ತೆರಳಿ ಪರಿಶೀಲನೆ ನಡೆಸಿದ್ರು. ನುಗ್ಗು ಜಲಾಶಯದ ಹಿನ್ನೀರಿನಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೆಯುತ್ತಿವೆ ಎಂಬುದನ್ನ ಕಣ್ಣಾರೆ ನೋಡಿ ಪ್ರತಿಯೊಂದರ ಬಗ್ಗೆಯೂ ಸ್ಥಳೀಯರಿಂದ ಮಾಹಿತಿ ಕಲೆ ಹಾಕಿದ್ರು.
ಈಗ ಈ ತರ ಮೈನ್ ಏನಾಗಿದೆ, ಇದು ಹೆಬ್ಬಾಗಿಲು ಅಂದ್ರೆ ಏನು ಅಂತ ನೀವು ಹೇಳ್ಬಿಡಿ. ಅವರೆಲ್ಲ ಹೇಳ್ತಿದ್ರು, ಏನಪ್ಪ ಅಲ್ಲಿ ಹೇಳ್ತಿದ್ರಲ್ಲ ಬೇರ್ನಾಯ್ಕು, ಇಲ್ಲಿಂದಾನೇ ಫುಲ್ಲು ಆಚೆಗೆ ಆನೆಗಳು.
ಸರ್ ಸರ್ ಇಲ್ಲಿ ಮೈಸೂರಿಗೆ ದಿಕ್ಕೋದ ಆನ, ಇಲ್ಲಿ ಬಾಗಿಲು ತೆಗೆದ್ರೇನೆ ಮೈಸೂರಿಗೆ ಹೋಗೋದು.
ಹ್ಮ್ ಓಕೆ.
ಹ್ಮ್ ಮೈಸೂರು ಮೈಸೂರಲ್ಲಿ ಏನು ಕೆಲಸ ಸರ್ ಆನೆಗ?
ಹ್ಮ್ ಇಲ್ಲಿಂದಾನೇ ಆಚೆ ಬರೋದು.
ಇಲ್ಲಿಂದನೇ ಆನೆ ಅಲ್ಲಿಗೆ ಹೋಗೋದು. ಇಲ್ಲಿ ಸಾರ್ ಈಗ ಒಂದು ಮೂವತ್ತು ವರ್ಷದಿಂದ ಇದೇ ಥರ ಆಗಿರೋದು ಸರ್ ನಮ್ಗೆ, ಮೂವತ್ತು ವರ್ಷದಿಂದ
ಎಷ್ಟು ವರ್ಷದಿಂದ ಈ ನರಕಯಾತನೆ ಅನುಭವಿಸ್ತಾ ಇದ್ದೀರಿ? ಮೂವತ್ತು ವರ್ಷದಿಂದ.
ಆಗ ಆನೆ ಕಡಿಮೆ ಇದೆ ಸರ್. ಆಗ
ಸರ್. ಈಗ ಇರಪ್ಪ ಈಗ
ಎಲ್ಲ ಕಡೆ
ಒಬ್ಬೊಬ್ರೆ ಮಾತಾಡಿ.
ಸರ್ ಟ್ರಂಚು ಟ್ರಂಚ್ ಮಾಡೋಕೆ ಮುಂಚೆಗೆ ಈ ಪಿ ಟಿ ಹಾಕಕ್ಕೆ ಮುಂಚೆಗೆ ಏನಾಯ್ತಿತ್ತು, ಹತ್ತಗೊಂದು ನಾಲ್ಕು ಇತ್ತಗೊಂದು ನಾಲ್ಕು ಎತ್ತೆತ್ತಾಗೆ ದಿಕ್ಕಪಾಲಾಗ ಹೋಯ್ತಿದ್ದು. ಈಗ ಏನಾಗಿದೆ ಅಂದ್ರೆ ಸುತ್ತ ರೈಲ್ವೆ ಬ್ಯಾರಿಗೇಡ್ ಆಗ್ಬಿಟ್ಟು ತಕ ಬಂದು ಇಲ್ಲಿ ಸ್ಟಾಪ್ ಮಾಡ್ಬಿಟ್ರ.
ಹಾ ಓಕೆ.
ಮೇಯ್ನ್ ಗೇಟು ಇದೆ ಸರ್, ಇಲ್ಲಿ ತೆಗೀತು ಅಂದ್ರೆ ಮೈಸೂರು ಚಿತ್ ಚೈತ್ರವನ ಹಾಂ ಅಲ್ಲಿಗೆ ಬರೋದು ಇಲ್ಲಿಗೆ.
ಹಾ ಹಾ ಚಿತ್ರವನ.
ಇಲ್ಲಿ ಬಿಟ್ರೆ ಇನ್ನೆಲ್ಲೂ ಇಲ್ಲ. ಈಗ ಲಂಕೆಯಲ್ಲಿ ರೈಲ್ವೆ ಕಂಬಿ ಮಾಡ್ಬೇಕು ಅಂದ್ರೆ ಅಲ್ಲೂ ಮಾಡ್ಬೇಕು ಸರ್, ನಮ್ಮಂಥ ರೈತರೇನೆ ಅಲ್ಲೂ ಇರೋದು, ಅಲ್ಲೂ ಸಮಸ್ಯೆ ಇದೆ. ಇಲ್ಲಿ ತೆಗೆದ್ರೆ ಗೇಟು ಅಲ್ಲಿಗೆ ಹೋಗೋದು ಆನೆ.
ಹ್ಮ್ ಹ್ಮ್.
ಇಲ್ಲಿ ಪಿಕಪ್ ಮಾಡಿದ್ರೆ ಆ ಲಂಕೆಗೆ ಎತ್ತಿಗೆ ಹೋದ ಮೈಸೂರಿಗೆ ಏನು ಕೆಲಸ ಆನೆಗಳ್ಗ? ಯಾರು ಇದ್ರ ಬಗ್ಗೆ ಇವರು ಯಾರ ವೈಲ್ಡ್ ಲೈಫ್ನವರೇ ಆಗಲಿ ಟ್ಯುಟೋರಿಯಲ್ ಆದವರೇ ಆಗಲಿ ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ.
ಬೆಳೆ ಹಾನಿಯಾದ್ರೆ ಶೀಘ್ರ ಪರಿಹಾರ ಕೊಡಲ್ಲ. ರೈಲ್ವೆ ಬ್ಯಾರಿಕೇಡ್ ಹಾಕಿದ್ರೂ ಪ್ರಯೋಜನವಾಗಿಲ್ಲ. ವಲಯ ವ್ಯಾಪ್ತಿಯ ಕಚ್ಚಾಟ, ರೈತರಿಗೆ ಸಂಕಷ್ಟ. ಇನ್ನು ಭೂಮಿಪುತ್ರನ ಜೊತೆ ಕಾಡಿಗೆ ಬಂದ ಹಳೆಯೂರು ಗ್ರಾಮಸ್ಥರು ಆನೆಗಳು ಎಲ್ಲಿಂದ ಬರ್ತಿವೆ, ಹಿನ್ನೀರಿನಲ್ಲಿ ಏನೆಲ್ಲ ಚಟುವಟಿಕೆ ನಡೆಯುತ್ತಿವೆ, ಅರಣ್ಯಾಧಿಕಾರಿಗಳು ಯಾಕೆ ಸುಮ್ಮನಿದ್ದಾರೆ ಎಂಬುದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ರು.
ಏನಿವತ್ತು ನನ್ನ ಈ ಭಾಗದ ರೈತರು ಅನುಭವಿಸ್ತಿರ್ತಕ್ಕಂಥ ಸಮಸ್ಯೆಗೆ ಕೂಡಲೇ ಸರ್ಕಾರ ಎಚ್ಚೆತ್ತು ಇವಾಗ ಏನಿದೆ, ಕಾಡು ಪ್ರಾಣಿಗಳು ಈಚೆ ಬರ್ದೇ ಇರೋಕ್ಕೆ ಮುಂದುವರಿದ ರಾಷ್ಟ್ರಗಳಲ್ಲಿ ಯಾವುದೇ ಒಂದು ತಂತ್ರಜ್ಞಾನವನ್ನ ಬಳಸಿ ಆ ಕಾಡು ಪ್ರಾಣಿಗಳಿಂದ ನಮ್ಮ ಮಾನವನ ರಕ್ಷಣೆಯನ್ನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ಇದಕ್ಕೊಂದು ಶಾಶ್ವತವಾದಂತ ಪರಿಹಾರವನ್ನ ಕಂಡಿಡಿಬೇಕು ಅಂತೇಳಿ ನಾನು ವಿಶೇಷವಾಗಿ ಮನವಿ ಅಲ್ಲ, ಇದು ಅಂಬಲ್ ರಿಕ್ವೆಸ್ಟ್ ಅಂದ್ರೂ ತಪ್ಪಾಗ್ಲಾರ್ದು. ಈಗ ನೀವ್ ಎಲ್ಲಾ ಮಾತಲ್ಲೂ ನಾವು ಕೂಗಾಡಾಗಿದೆ, ಮಾತಾಡಾಗಿದೆ, ಎಲ್ಲವೂ ಆಗಿದೆ, ಪ್ರಯೋಜನ ಏನೂ ಆಗಿಲ್ಲ. ದೇಶ ಸ್ವಾತಂತ್ರ್ಯ ಬಂದ್ ಎಂಬತ್ತು ವರ್ಷ ಆದ್ರೂ ಕೂಡ ರೈತನ ಪರಿಸ್ಥಿತಿ ಒಂದ್ ಎಳ್ಳಷ್ಟು ಕೂಡ ಬದಲಾವಣೆನೂ ಆಗಿಲ್ಲ, ಸುಧಾರಣೆನೂ ಆಗಿಲ್ಲ. ಈ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಸರ್ಕಾರಕ್ಕೆ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ. ಕಾಡಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ಅನ್ನದಾತರ ಬದುಕು ಕಾಡು ಪ್ರಾಣಿಗಳಿಗಿಂತನೂ ಕೂಡ ಬಹಳ ಕ್ರೂರಿಯಾದಂತ ಒಂದು ಬದುಕನ್ನ ನಡೆಸ್ತಾ ಇದ್ದಾರೆ. ಈ ನನ್ನ ಅನ್ನದಾತರ ಮುಗ್ಧ ಮಖಗಳನ್ನ ನೋಡಿದಾಗ ಹೃದಯ ಒಡೆದೋಗುವಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇಲ್ಲಿ ಬಂದ್ ನಿಂತಿದ್ದೀವಿ. ದಯಮಾಡಿ ಈಗ ನಾವು ನೇರವಾಗಿ ಇದನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀವಿ. ಸ್ಥಳೀಯ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಭಾಗದ ಅನ್ನದಾತರ ಋಣವನ್ನ ತೀರ್ಸ್ಲಿಕ್ಕೆ ಈಗ್ಲಾದ್ರೂ ಒಂದು ಸ್ವಲ್ಪನಾದ್ರೂ ಮಾನವೀಯತೆ ದೃಷ್ಟಿಯಿಂದನಾದ್ರು ಇದಕ್ಕೊಂದು ಶಾಶ್ವತ ಪರಿಹಾರವನ್ನ ಕಂಡ್ಕೊಳ್ಳಿ ಅಂತೇಳಿ ನನ್ನ ಈ ಭಾಗದ ಎಲ್ಲ ಅನ್ನದಾತರಿಂದ ನಾನು ಭಕ್ತಿಪೂರ್ವಕ ಪ್ರೀತಿಯಿಂದ ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ.
ಪ್ರವಾಸೋದ್ಯಮ ಹೆಸರಲ್ಲಿ ರೆಸಾರ್ಟ್ ಹಾವಳಿ, ತಡರಾತ್ರಿವರೆಗೂ ಮ್ಯೂಸಿಕ್ ಶಬ್ದ, ಮೋಜು ಮಸ್ತಿ ಹಾಗೂ ಹಿನ್ನೀರಿಗೆ ಮದ್ಯದ ಬಾಟಲಿಗಳು ಎಸೆತ.
ಇನ್ನು ಪ್ರವಾಸೋದ್ಯಮ ಹೆಸರಿನಲ್ಲಿ ಹಿನ್ನೀರಿನಲ್ಲಿ ರೆಸಾರ್ಟ್ಗಳು ನಿರ್ಮಾಣವಾಗುತ್ತಿರುವ ಆರೋಪ ಕೇಳಿಬಂದಿದೆ. ಇದಕ್ಕೆ ನಿದರ್ಶನ ಎಂಬಂತೆ ಹಳೆಯೂರು ಗ್ರಾಮದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಹಿನ್ನೀರಿನಲ್ಲಿ ರೆಸಾರ್ಟ್ ಇದ್ದು ತಡರಾತ್ರಿವರೆಗೂ ಮೋಜು ಮಸ್ತಿ ನಡೆಯುತ್ತಿದೆ. ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ. ಕಂಠಪೂರ್ತಿ ಕುಡಿದು ಮದ್ಯದ ಬಾಟಲಿಗಳನ್ನ ಹಿನ್ನೀರಿಗೆ ಎಸೆಯುತ್ತಿದ್ದಾರೆ. ಇದರಿಂದ ನಮಗೂ ಹಾಗೂ ಪ್ರಾಣಿಗಳ ಜೀವಕ್ಕೂ ಕಂಟಕವಾಗ್ತಿದೆ ಅಂತ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ.
ಹೋಮ್ ಸ್ಟೇ ಹಾಕಿರೋದ್ರಿಂದ ಅವರು ಒಂದು ಒಂಬತ್ತು ಗಂಟೆಗೆ ರೇಡಿ ಆಫ್ ಮಾಡ್ಬೇಕು ಇವು. ಅವರು ಹನ್ನೆರಡು ಗಂಟೆ ಆದರೂ ಆಫ್ ಮಾಡಲ್ಲ. ನಾವು ಎಷ್ಟೇ ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ. ನಮಗೆ ತುಂಬ ತೊಂದರೆ ಆಗಿದೆ. ಕಾಡು ಪ್ರಾಣಿಗಳು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರಬೇಕಾದ್ರೆ ಆ ಸೌಂಡ್ಗಳು ನಮ್ಗೆ ಏನೂ ಕೇಳಿಸಲ್ಲ. ನಾವು ಎಷ್ಟೇ ಸರಿ ಹೇಳಿದ್ರು ಅವ್ರು ಅವ್ರದ್ದೇ ಆದಂಥ ಬುದ್ಧಿಯಲ್ಲಿ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ತಾ ಇರ್ತಾರೆ ಸರ್. ಹನ್ನೆರಡು ಗಂಟೆ ಆದರೂ ರೆಡಿ ಆಫ್ ಮಾಡಲ್ಲ, ಒಂದು ಗಂಟೆ ಆದರೂ ರೆಡಿ ಆಫ್ ಮಾಡಲ್ಲ
ಇದ್ರ ಬಗ್ಗೆ ನೀವೇನಾದ್ರು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಏನಾದ್ರು?
ಸರ್. ಆಲ್ರೆಡಿ ನಮ್ಮ ಇವರು ನಮ್ಮ ರೈ ಫಾರೆಸ್ಟಿಗೆ ಒಂದ್ಸರಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದೆವು. ಅವರು ಅವರು ಅವ್ರಿಗೂ ಆಫ್ ಮಾಡ್ತೀವಿ ಸರ್ ಅಂತ ಹೇಳಿ ಎರಡು ಗಂಟೆ ಆದರೂ ಆಫ್ ಮಾಡಲಿಲ್ಲ ಸರ್ ರೇಡಿನ.
ನೈಟ್ ಟೈಮ್ ಎಲ್ಲ ಸುಮ್ಮನೆ ಕಾಳ ಬಂದ ಕುಡಿತಾರ.
ಆಮೇಲೆ ಈ ರೋಡಲ್ಲಿ ಯಾವಾಗಲೂ ಓಡಾಡ್ತಾ ಇರ್ತಾರೆ ಸರ್. ಈ ರೋಡಲ್ಲಿ ನಮ್ಗೆ ಆನೆಗಳು ಬರೋದು ಹೋಗೋದು ಏನೂ ಗೊತ್ತಾಗಲ್ಲ. ಈ ಕಡೆ ಪಾಸ್ ಆಯ್ತಾ ಆ ಕಡೆ ಪಾಸ್ ಆಯ್ತಾ ಅಂತ ಏನೂ ಗೊತ್ತಾಗೋದಿಲ್ಲ ನಮ್ಗೆ. ದಯವಿಟ್ಟು ಅರಣ್ಯ ಇಲಾಖೆಯಿಂದ ತುಂಬ ತೊಂದರೆ ಆಗಿರೋದು ನಮ್ಗೆ. ಆಮೇಲೆ ಈ ಹೋಮ್ ಸ್ಟೇಯಿಂದ ತುಂಬ ತೊಂದರೆ ಆಗಿರೋದು.
ಆಮೇಲೆ ಒಂದು ಸರ್, ಇವ್ರು ಎಣ್ಣೆ ಹಾಕಬೇಕು ಕುಣಿಬೇಕು ಅಂತಂದ್ರೆ ಅವ್ರ ಮನೆ ಒಳಗೆ ಹಾಕ ಕುಣಿಬೇಕು. ಇವ್ರು ಏನ್ ಮಾಡ್ತಾರ ಗೊತ್ತಾ, ಎಣ್ಣೆ ಬಾಟ್ಲು ತಗೋಗಿ ಬ್ಯಾಕ್ ವಾಟ್ರಲ್ಲಿ ಹೊಡಿತಾರ.
ಬ್ಯಾಕ್ ವಾಟರ್ ಹೊಡೆದು ಆಮೇಲೆ ಫಾರೆಸ್ಟಿಗೆಲ್ಲ ಇಟ್ಟು
ಹೊಡೆದಾಗ ನಮ್ಮ ನಮ್ಮ ರೈತರ ಮಕ್ಳು ಹೋಯ್ತವ, ಗೊತ್ತಿಲ್ಲ ಅವಕ್ಕೆ ಕಾಲಾಕ ಮಡಿಕ ಹೋಯ್ತವ. ಆ ಕಾಲು ತುಳಿದ ತಕ್ಷಣ ಏನಾಗಿರುತ್ತೆ, ನಮ್ಮ ರೈತರ ಮಕ್ಳಿಗೆ ಡ್ಯಾಮೇಜ್ ಆಗಿರುತ್ತೆ. ಇವ್ರು ಏನ್ ಮಾಡೋದು, ಒಳ್ಳೆ ಸೋಕಿಗೆ ವಾಡ್ದು ಪಡ್ದು ಗಾಜ್ನೆಲ್ಲ ವಾಡ್ದು ಚಿಂದಿ ಮಾಡಕ್ ಬಿಟ್ಟೊಂಡೋದು ಒಳೆಲ್ಲ.
ಒಳ ಎಲ್ಲ ಫುಲ್ಲು ಬರೀ ಬಾಟ್ಲ್ಗಳೇ ಬಿದ್ದಿರೋದು.
ಈ ಬರೀ ಬಾಟ್ಲು ತೊಂಬತ್ತೊಂಬತ್ತು ಭಾಗ ಬರೀ ಬಾಟ್ಲು ಕುಡ್ದಿರೋ ಬಿದ್ದೇವ.
ಹೌದಾ?
ಹಾ
ಹ್ಮ್ ಆಮೇಲೆ ನೋಡಿ ಸರ್, ಈಗ ಇಲ್ಲೆಲ್ಲ ಇಲ್ಲಿ ಬಂದು ಇಲ್ಲಿ ಎಲ್ಲ ಕುಡಿದು ಎಲ್ಲ ಇದು ಮಾಡ್ತಾರಲ್ಲ.
ಎಲ್ಲ ಸರ್ ಮದ್ಯಪಾನನೇ ಸರ್ ಅಲ್ಲಿ, ಮದ್ಯಪಾನನೇ ಸರ್ ಅಲ್ಲಿ.
ಈಗ ನೋಡಿ, ಈಗ ನಮ್ಮ ಬ್ಯಾಕ್ ವಾಟರ್ ಇದು ನುಗ್ಗು ಬ್ಯಾಕ್ ವಾಟ್ರಲ್ಲಿ ಇವರು ನಮ್ಮ ಫಾರೆಸ್ಟ್ ಇಲಾಖೆಯವರು ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಪ್ಲಾಸ್ಟಿಕ್ಕು ಮತ್ತೆ ಈ ಗಾಜುಗಳು ಪ್ರತಿಯೊಂದು ತಕೊಬಂದು ತಕೊಬಂದು ಇಲ್ಲಿ ಮೋಜು ಮಸ್ತಿಗೆ ಒಳ್ಳೆ ಜಾಗ, ಸೂಕ್ತವಾದ ಜಾಗ ಆಗ್ಬಿಟ್ಟದ ಸರ್ ಇದು.
ಎಲ್ಲ ಕಲುಷಿತ ಮಾಡಕ್ ಸರ್.
ಒಳ್ಳೆ ಪಾ ಇದಿತ್ತು ಸರ್, ಗಿಡ ಗಂಟೆಗಳೆಲ್ಲ ತುಂಬ ಇತ್ತು.
ಹಾ,
ನಮ್ಮೂರ ಸಂಪತ್ತೆಲ್ಲ ಹಾಳಾಗ್ಬಿಟ್ಟಿದೆ ಸರ್. ಅರಣ್ಯ ಇಲಾಖೆದವ್ರು ಯಾರು ಏನಂತ ಇತ್ತಾಗ ತಿರುಗಿ ನೋಡಿಲ್ಲ.
ನಮ್ಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಪೊಲೀಸ್ ಇಲಾಖೆನೂ ಇಲ್ಲ
ತುಂಬಾ ತುಂಬಾ ಕಷ್ಟ ಇದೆ ಸರ್.
ಎಲ್ಲ ಸರ್, ಎಲ್
ಸರ್, ಪೊಲೀಸ್ ಇಲಾಖೆನೂ ಬಂದಿದೆ, ಅವ್ರಿಗೂ ಗೊತ್ತಿದೆ ರಿಸಲ್ಟ್ ಇರೋದು.
ಸಾ ಸಬ್ ಇನ್ಸ್ಪೆಕ್ಟ್ರು, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಎಲ್ಗೂ ಬಂದಿದೆ ಸರ್.
ಬಂದಿದ್ದಾರೆ.
ಅವರು ಎಲ್ಲ ಬಂದು ಊಟ ಪಾಠ ಎಲ್ಲ ಅವ್ರಿಗೆ ಸೋಕಿ.
ಅವರೇ ಬಂದಿಲ್ಲ, ಎಂಜಾಯ್ ಮಾಡ್ಕೊ ಹೋಯ್ತೇವ್ರ ಸಾ.
ಬೇಜಾರ್ ತಿಳ್ಕೊಬೇಡಿ, ಅವರು ಬೆಂಬಲ ಇರೋ ಗಂಟೆ ಇವ್ರು ಬೆಂಬಲ ಇರೋದು. ಈಗ ಹೆಂಗಾಗದು ಗೊತ್ತಾ, ನಾ ಏನಾರ ಮಾತಾಡ್ತು ಅಂದ್ರೆ ಏ
ಅದಕ್ಕೆ ಎಮ್ ಎಲ್ ಎನೇ ಬೆಂಬಲ ಇರ್ಬೋದು ಮೋಸ್ಟ್ಲಿ.
ನಮ್ಗ
ಅವ್ನ್ ಪೊಲೀಸ್ಗೆಲ್ಲ ಫೋನ್ ಮಾಡ್ತಾ.
ಸರ್ ಎಮ್ ಎಲ್ ಎ ಅವರು ಬಂದು ಹೋಗಿದ್ದಾರೆ ಸರ್ ಇಲ್ಲಿಗ.
ನಮ್.
ಇನ್ನು ವಾಸ್ತವ ಸ್ಥಿತಿ ಅರಿಯಲು ಪ್ರಾಣದ ಹಂಗು ತೊರೆದು ಆಗಮಿಸಿದ ಭೂಮಿಪುತ್ರ ಚಂದನ್ ಗೌಡ ಹಾಗೂ ಸಂಘದ ಪದಾಧಿಕಾರಿಗಳಿಗೆ ಆರ್ಎಫ್ಒ ಅಕ್ಷಯ್ ಸಾಥ್ ನೀಡಿದ್ರು. ಈ ವೇಳೆ ಅಕ್ಷಯ್ ಸಮ್ಮುಖದಲ್ಲೇ ರೈತರು ತಮ್ಮ ಸಮಸ್ಯೆ ಬಿಚ್ಚಿಟ್ರು. ಒಟ್ನಲ್ಲಿ ಎಲ್ಲೋ ನಿಂತ್ಕೊಂಡು ವಾಸ್ತವ ಸ್ಥಿತಿ ಅರಿಯದೆ ಮಾಧ್ಯಮಗಳ ಮುಂದೆ ಪೋಸ್ ಕೊಡುವವರ ಸಂಖ್ಯೆಯೇ ಜಾಸ್ತಿ ಇರುವ ಈ ಕಾಲಘಟ್ಟದಲ್ಲಿ ಪ್ರಾಣದ ಹಂಗು ತೆರೆದು ತಡರಾತ್ರಿ ಕಾಡಿಗೆ ತೆರಳಿ ವಾಸ್ತವಾಂಶ ಕಲೆ ಹಾಕಿ ಕಾಡಂಚಿನ ಗ್ರಾಮಗಳ ಅಹವಾಲು ಆಲಿಸಿ ಸದಾ ರೈತರ ಏಳಿಗೆಗಾಗಿ ನೊಂದ ರೈತರಿಗೆ ಧ್ವನಿಯಾಗಿ ಆ ಕಷ್ಟಗಳಲ್ಲೂ ಭಾಗಿಯಾಗುತ್ತಿರುವ ಭೂಮಿಪುತ್ರ ಚಂದನ್ ಗೌಡ ಹಾಗೂ ಅವರ ರೈತ ಕಲ್ಯಾಣ ಸಂಘದ ಸೇನಾನಿಗಳಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಸರಗೂರಿನಿಂದ ಶ್ರೀಕಂಠೇಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.